ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ yadgirNewsಗೆ ಸ್ವಾಗತ. ಇವತ್ತು ನೀವು ನೋಡ್ತಿರೋ ದೃಶ್ಯಗಳು ಯಾದಗಿರಿ ನಗರದ ದೃಶ್ಯಗಳು ಮತ್ತು ಯಾದಗಿರಿ ಸೇರಿದಂತೆ ಶಹಾಪುರ ಮತ್ತು ಕೆಂಭಾವಿಗಳು, ಶಹಾಪು ಯಾದಗಿರಿ ಶಹಾಪುರ ಕೆಂಭಾವಿಯಲ್ಲಿ ಭಾರೀ ಮಳೆ ಬರ್ತಾ ಇದೆ. ಕೆಂಬಾವಿ ಅಂತ ಕೆಲವರು ನನಗೆ ಈಗಾಗಲೇ ಫೋನ್ ಮಾಡಿದರು, ಫೋನ್ ಕರೆ ಮುಖಾಂತರ ನನಗೆ ತಿಳಿಸಿದರು. ಕೆಂಬಾವಿಯಲ್ಲಿ ಸಹ ಭಾರೀ ಮಳೆ ಬರ್ತಾ ಇದೆ. ಮತ್ತು ಅದೇ ರೀತಿಯಾಗಿ ಶಹಾಪುರ ನಗರದಲ್ಲಿ ಈಗಾಗಲೇ ಶಹಾಪುರ ನಗರದಲ್ಲಿ ಸಹ ಸಾಕಷ್ಟು ಮಳೆ ಬರ್ತಾ ಇದೆ. ಈಗ ಈ ಒಂದು ದೃಶ್ಯಗಳು, ಇದು ಯಾದಗಿರಿ ನಗರದ ದೃಶ್ಯಗಳು, ನೀವು ನೋಡ್ತಿರೋ ದೃಶ್ಯಗಳು ಇದು ಯಾದಗಿರಿ ನಗರದ ದೃಶ್ಯಗಳು. ಆ ಸ್ನೇಹಿತರೆ, ನೀವು ನೋಡ್ತಿರೋಂಥ ದೃಶ್ಯಗಳನ್ನು ಈಗ ಯಾದಗಿರಿ ನಗರದ ಮಹಾತ್ಮ ಗಾಂಧಿ ವೃತ್ತದ ದೃಶ್ಯಗಳು. ಆದರೆ ನೀವು ಎಲ್ಲಿಂದ ನೋಡ್ತಾ ಇದ್ದೀರಿ ಮತ್ತು ಎಲ್ಲಿ ಯಾವ ಯಾವ ಊರುಗಳಿಂದ, ಯಾವ ಯಾವ ಊರುಗಳಲ್ಲಿ ಅಂದರೆ ಯಾವ ಯಾವ ಪಟ್ಟಣ ಮತ್ತು ಗ್ರಾಮ ಎಲ್ಲೆಲ್ಲಿ ಮಳೆ ಬರ್ತಾಯಿದೆ ಅದ್ರ ಬಗ್ಗೆ ನಿಮ್ಮ ನೀವು ಕಾಮೆಂಟ್ ಮುಖಾಂತರ ತಿಳಿಸಿ. ಈಗಾಗಲೇ ಶಹಾಪುರ ಮತ್ತು ಕೆಂಬೈ ಕಡೆ ಎರಡು ಕಡೆ ಮಳೆ ಬರುವುದು ನಮಗೆ ಗೊತ್ತಾಗಿದೆ. ಮತ್ತು ಇನ್ನು ಇನ್ನೂ ಎಲ್ಲಿ ಮಳೆ ಮಳೆ ಬರ್ತಾ ಇದೆ. ಈಗ ಈಗಾಗಲೇ ಭಾರಿ ಮಳೆ ಹಿನ್ನೆಲೆಯಲ್ಲಿ ಇದು ಮುಂಗಾರಿನ ಮೊದಲನೇ ಮಳೆ ಅನ್ಬೋದು. ನಿಮ್ಮ ಊರುಗಳಲ್ಲಿ ಎಲ್ಲೆಲ್ಲಿ ಮಳೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. ಮತ್ತು ಯಾರ್ಯಾರು ಕಾಮೆಂಟ್ ಮಾಡ್ತಿರೋ ಅವರ ಹೆಸರುಗಳನ್ನು ಲೈವ್ನಲ್ಲಿ ಪ್ರಸ್ತಾಪಿಸಲಾಗುವುದು. ನೋಡಿ, ಮಳೆ ನೋಡ್ತಿರಬಹುದು, ಮಳೆ ದೃಶ್ಯಗಳು. ಈ ಮೋಡವನ್ನು ನೋಡಿದರೆ ಬೆಳಗ್ಗಿನವರೆಗೆ ಮಳೆ ಬಂದ್ ಆಗುವುದಿಲ್ಲ ಅನ್ನೋ ರೀತಿಯಲ್ಲಿ ಮೋಡ ಇದೆ. ಆದರೆ ಎಲ್ಲಿಯವರೆಗೂ ಮಳೆ ಬರುತ್ತೋ ಗೊತ್ತಿಲ್ಲ. ಬಟ್ ಈಗಾಗಲೇ ಜಿಲ್ಲೆಯಲ್ಲಿ ಸಾಕಷ್ಟು ಕಡೆ ಮಳೆ ಇದೆ. ಮತ್ತು ನಿಮ್ಮ ಒಂದು ಯಾವ್ಯಾವ ಗ್ರಾಮಗಳಲ್ಲಿ ಮಳೆ ಇದೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ, ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ.
ಯಾದಗಿರಿ ನಗರದಲ್ಲಿ ಗುಡುಗು ಸಹಿತ ಭಾರಿ ಮಳೆ. ಯಾದಗಿರಿ ಜಿಲ್ಲೆಯಲ್ಲಿ ಸಹ ಗುಡುಗು ಸಹಿತ ಭಾರಿ ಮಳೆ. ನೀವೆಲ್ಲ ದೃಶ್ಯ ನೋಡ್ತಾ ಇದ್ರಿ. ಇಡೀ ಜಿಲ್ಲೆಯಲ್ಲಿ ಇವತ್ತ ಮಳೆಯ ಅರ್ಭಟ ಯಾವ ರೀತಿ ಇದೆ ದೃಶ್ಯ ನೋಡ್ತಾ ಇದ್ರಿ. ಆ ಹದಿನೈದು ದಿನ, ಒಂದು ಇಪ್ಪತ್ತು ದಿನ ದಿನಗಳಿಂದ ರೈತರು ಸತತವಾಗಿ ಹೋರಾಟ ಮಾಡ್ತಾ ಇದ್ರು, ಮಳೆ ಇಲ್ಲ, ಆ ನಾರಾಯಣಪುರ ಜಲಾಶಯ ನೀರು ಬಿಡ್ತಾ ಇಲ್ಲ ಅಂತೇಳಿ. ಆದರೆ ಆ ರೈತರ ರೈತರ ಹೋರಾಟಕ್ಕೆ ಆ ಮಳೆ ರಾಯ ಕರುಣೆ ತೋರಿಸಿದ್ದಾನೆ ಅಂತ ಹೇಳ್ಬೋದು. ಯಾಕಂತಂದ್ರೆ ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದರು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನುವ ರೀತಿಯಲ್ಲಿ ಇವತ್ತ ರೈತರಿದ್ದರು. ಹಾಗಾಗಿ ಇವತ್ತು ರೈತರಿಗೆ ಅನುಕೂಲ. ಇವತ್ತು ನೋಡಿ, ಒಂದು ಕಡೆ ಸರ್ಕಾರ ಆ ನೀರು ಬಿಡೋದಕ್ಕೆ ಹೇಳುತ್ತೆ, ಇನ್ನೊಂದು ಕಡೆ ಮಳೆರಾಯ ಸಹ ರೈತರ ಮೇಲೆ ಕರುಣೆ ತೋರಿಸ್ತಾನೆ ಇದೆ ನೋಡಿ. ಅದೇ ರೀತಿಯಾಗಿ ನಾನು ಹೇಳುತ್ತಿರುವ ವಾಯ್ಸ್ ನಿಮಗೆ ಕೇಳಿಸ್ತಿದೆಯಾ ಇಲ್ಲೋ ಅನ್ನೋ ಅನ್ನೋದ್ರ ಬಗ್ಗೆ ಸ್ವಲ್ಪ ಕಾಮೆಂಟ್ ಮಾಡಿ. ಯಾಕಂದರೆ ಕೆಲವೊಂದು ಸರ್ತಿ ಸೌಂಡ್ ನನಗೆ ನನ್ನ ಸೌಂಡ್ ನಿಮಗೆ ಕೇಳಿಸೋದಿಲ್ಲ. ಹಾಗಾಗಿ ನೀವು ಸಹ ಒಂದು ವೇಳೆ ಸೌಂಡ್ ಬರ್ತಾ ಇದೆ ಇಲ್ವೋ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. ನೋಡಿ, ಗುಡುಗು ಮಿಂಚು ಸಹಿತ ಭಾರಿ ಮಳೆ ಅಂತ ಹೇಳ್ಬೋದು. ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು ಜನ ನೋಡ್ತಾ ಇದ್ರಿ. ಆದರೆ ಯಾರ್ಯಾರು ಎಲ್ಲಿಂದ ನೋಡ್ತಾ ಇದ್ದೀರ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗಾಗಿ ತಾವು ಎಲ್ಲಿಂದ ನೋಡ್ತಾ ಇದ್ದೀರ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ ನನಗೆ ಗೊತ್ತಾಗುತ್ತೆ ನನ್ನ ಚಾನಲ್ ಅಲ್ಲಿ ತನಕ ವೀಕ್ಷಣೆ ಮಾಡ್ತಾ ಇದ್ದೀರ ಅಂತೇಳಿ. ನೋಡಿ, ಮಹಾತ್ಮ ಗಾಂಧಿ ವೃತ್ತದಲ್ಲಿರುವಂತಹ ಈ ಒಂದು ಆಟೋ ಸ್ಟ್ಯಾಂಡ್ ತುಂಬ ನೀರು ನಿಂತ್ಕೊಂಡಿದ್ದಾವೆ, ಫುಲ್ ಆಗಿದೆ ನೀರೆಲ್ಲ.
ರೈತರ ಗೋಳು ಕೇಳಿದ ಮಳೆರಾಯ ಅಂತ ಹೇಳ್ಬೋದು. ಯಾದಗಿರಿ ಜಿಲ್ಲೆಯ ರೈತರು ತುಂಬ ಕಷ್ಟದಲ್ಲಿದ್ದರು. ಆದರೆ ಆ ರೈತರ ಸಂಕಷ್ಟವನ್ನು ಅರಿತ ಮಳೆರಾಯ ಈಗ ಮಳೆಯನ್ನು ಸುರಿಸ್ತಾ ಇದ್ದಾನೆ. ರೈತರ ಹೋರಾಟಕ್ಕೆ ಮಳೆರಾಯ ಸಹ ಸೋತೋಗಿದ್ದಾನೆ. ಮಳೆರಾಯ ಕರುಣೆ ತೋರಿಸ್ತಿದ್ದಾನೆ ಇವತ್ತು. ರೈತರು ಸಂಕಷ್ಟ ಪಡೋದು ಬೇಡ, ರೈತರು ಆತ್ಮಹತ್ಯೆಗಳನ್ನು ಮಾಡಿಕೊಳ್ಳೋದು ಬೇಡ ಅಂತೇಳಿ ಇವತ್ತ ಮಳೆರಾಯ ಕರುಣೆ ತೋರಿಸಿ ಇವತ್ತ ಮಳೆ ಸುರಿಸ್ತಾ ಇದ್ದಾನೆ ನೋಡಿ. ಯಾದಗಿರಿ ಜಿಲ್ಲೆಯಾದ್ಯಂತ ಭಾರಿ ಮಳೆ ಸುರಿತಾ ಇದೆ. ಶಹಾಪುರ, ಕೆಂಭಾವಿ ಇಲ್ಲಿ ಸಹ ಇವತ್ತ ಸಂಜೆ ಈಗ ಒಂದು ಅರ್ಧ ಅರ್ಧ ಗಂಟೆ ಹಿಂದುಗಡೆ ಭಾರಿ ಮಳೆ ಬರ್ತದೆ ಅಂತ ಒಂದೆರಡು ಫೋನ್ ಬಂದಿದ್ದವು, ಹಾಗಾಗಿ ಹೇಳ್ತಾ ಇದ್ದೇನೆ. ಈಗ ಯಾದಗಿರಿ ನಗರದಲ್ಲಿ ಸಹ ಭಾರಿ ಮಳೆ ಬರುವ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ.
ಬಸವರಾಜ್ ದೇವಾನಂದ್ ಸರ್, ನಾನು ಈಗ ತಾನೇ ನೋಡಿದ್ದೆ yadgir news, ತುಂಬ ಇಷ್ಟ ಆಯಿತು ಸರ್. Thank you Basavaraj Devanand ಅವರೇ, ತಮ್ಮ ಕಾಮಿಡಿ ಧನ್ಯವಾದಗಳು. ವಿಶ್ವಕುಮಾರ್ ಲಿಂಗ್ ಲಿಂಗಾಯತ್ ಯಾದಗಿರಿ ಓಕೆ ಅಂತೇಳಿ ಕಾಮೆಂಟ್ ಮಾಡಿ. Thank you, ತಮ್ಮ ಕಾಮಿಡಿ ಸಹ ಧನ್ಯವಾದಗಳು. ನೋಡಿ ಮಳೆ ಮಳೆಯ ಆರ್ಭಟ ಹೇಗಿದೆ. ಸ್ವಲ್ಪ ಮಳೆ ಕಡಿಮೆ ಆಗಿದ್ರಿಂದ ಈಗ ದ್ವಿಚಕ್ರ ವಾಹನರು ತಮ್ಮ ತಮ್ಮ ಮನೆಗಳಿಗೆ ಹೋಗೋಕ್ಕೆ ಒಂದು ದಾರಿಯನ್ನು ಕಂಡುಕೊಳ್ತಿದ್ದಾರೆ. ಆದರೆ ನಗರದ ಮಹಾತ್ಮ ಗಾಂಧಿಯ ಗಾಂಧಿ ವೃತ್ತದ ಆಟೋ ನಿಲ್ದಾಣದಲ್ಲಿ ಕೆರೆಯಂತಾಗಿದೆ ಆಟೋ ನಿಲ್ದಾಣ. ಆ ಕೆರೆಯಿಂದ ಹೊರಗಡೆ ಹೋಗೋ ಹೋಗೋಕ್ಕೆ ದ್ವಿಚಕ್ರ ವಾಹನ ಸವಾರರು ಹರಸಾಹಸ ಪಡ್ತಿರುವಂಥ ದೃಶ್ಯಗಳು ನೀವು ನೋಡ್ತಿದ್ದಾರೆ ನೋಡ್ತಾ ಇದ್ದೀರಿ. ಯಾವ ರೀತಿ ಹರಸಾಹಸ ಪಡ್ತಾ ಇದ್ದಾರೆ ದ್ವಿಚಕ್ರ ವಾಹನ ಸವಾರರು. ಈ ಒಂದು ಕೆರೆ ದಾಟಿ ಹೋಗ್ಬೇಕಂತಂದ್ರೆ ಗುಂಡಿಗೆ ಬೇಕಂತ ಹೇಳ್ಬೋದು, ಅಷ್ಟೊಂದು ದೊಡ್ಡ ಕೆರೆ ಇದು. ಈ ಕೆರೆ ಆಗ್ಬಾರ್ದಂತೇಳಿ ಪೊಲೀಸ್ ಠಾಣೆ ಮುಂದೆಗಿಂದ ಒಂದು ದೊಡ್ಡ ಡ್ರೈನೇಜ್ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಏನಾಗುತ್ತೆ ಸಮಸ್ಯೆ ಅಂತಂದ್ರೆ, ಡ್ರೈನೇಜ್ಗಳು ಸಣ್ಣ ಸಣ್ಣ ಇರೋ ಇರುವುದರಿಂದ ಇಲ್ಲಿ ಒಂದು ರಸ್ತೆ ಮೇಲೆಲ್ಲ ನೀರು ನಿಲ್ತವೆ. ಹಾಗಾಗಿ ಈಗಾಗಲೇ ನೀವು ಎದುರು ನೋಡ್ತಿರಬಹುದು ಪೊಲೀಸ್ ಠಾಣೆ ಮುಂದ್ಗಡೆ ಅಲ್ಲಿ ಸಹ ಡ್ರೈನೇಜ್ ಮಾಡ್ತಾ ಇದ್ದಾರೆ. ಇನ್ನ ಸಂಪೂರ್ಣವಾಗಿ ಕೆಲಸ ಮುಗಿದಿಲ್ಲ, ಈಗ ತಾನೇ ಸ್ಟಾರ್ಟ್ ಆಗಿದೆ ಒಂದು ತಿಂಗಳಿಂದ. ಇನ್ನೊಂದು ಎರಡು ತಿಂಗಳಾದ್ರೆ ಕಂಪ್ಲೀಟ್ ಆಗಿ ಆಗುತ್ತೆ. ಆ ಡ್ರೈನೇಜ್ ಆದ ನಂತರ ಇಲ್ಲಿ ಯಾವುದೇ ತರಹದ ನೀರು ಸಹ ನಿಂದಿರುವುದಿಲ್ಲ ಅನ್ನುವ ಒಂದು ಭರವಸೆ ನಮಗೂ ಇದೆ, ಮತ್ತೆ ಯಾದಗಿರಿ ಯಾದಗಿರಿ ಜನತೆಗೂ ಸಹ ಇದೆ.
ನೋಡಿ, ಮತ್ತೆ ಸ್ಟಾರ್ಟ್ ಆಯ್ತು ಮಳೆ. ಸ್ವಲ್ಪ ಒಂದು ಐದು ನಿಮಿಷ ಬಿಡುವಿಟ್ಟು ಈಗ ಮಳೆ ಮತ್ತೆ ಸ್ಟಾರ್ಟ್. ಓಕೆ ಸ್ನೇಹಿತರೆ, ಇಲ್ಲಿಗೆ ಈ ಲೈವನ್ನು ನಾನು ಮುಗಿಸ್ತಾ ಇದ್ದೇನೆ. ಮಳೆ ಸಹ ಕಡಿಮೆ ಆಗಿದೆ. ಎಲ್ಲೆಲ್ಲಿ ಮಳೆ ಆಗಿದೆ ಅನ್ನೋದ್ರ ಬಗ್ಗೆ ತಾವು ಸಹ ಕಾಮೆಂಟ್ ಮಾಡಿ. ಗುಡುಗು ಮಿಂಚು ಸಹಿತ ಭಾರಿ ಮಳೆ ಯಾದಗಿರಿ ನಗರದಲ್ಲಿ ನೋಡ್ತಿರೋ ದೃಶ್ಯಗಳಲ್ಲಿ.
ಬಸವರಾಜ್ ದೇವಾನಂದ್ ಅವರು ಮತ್ತೊಂದು ಕಾಮೆಂಟ್ ಮಾಡಿದ್ದಾರೆ. ಬಸವರಾಜ್ ದೇವಾನಂದ್ ಅವರು, ಶಶಿಕಲಾ ಬಸವರಾಜ್ ಈ ಇಬ್ಬರು YadgirNews ಅಂದರೆ ತುಂಬ ತುಂಬ ಇಷ್ಟ ಸರ್. ಬಸವಕಲಾ ದೇವಾನಂದ್, ಶಶಿಕಲಾ ಬಸವರಾಜ್ ತಮ್ಮೆಲ್ಲರಿಗೂ YadgirNews ವತಿಯಿಂದ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ತಮ್ಮ ಗ್ರಾಮದ ಸಮಸ್ಯೆಗಳು ನಮಗೆ ತಿಳಿಸ್ತಾ ಇರಿ. ಯಾಕಂತಂದರೆ ಸಮಸ್ಯೆಗಳ ವಿರುದ್ಧ ನಾವು ಹೋರಾಟಕ್ಕೆ ನಿಲ್ತೇವೆ. ಸಮಸ್ಯೆಗಳ ತೋರಿಸ್ಬೇಕಂತ ನಾವು ಒಂದು ಚಾನಲ್ ಮಾಡಿದ್ದೇವೆ. ಹಾಗಾಗಿ ಶಶಿಕಲಾ ಬಸವರಾಜ್ ಅವರಿಗೆ ತುಂಬ ಧನ್ಯವಾದಗಳು. ಇದೇ ಥರ ನೋಡ್ತಾ ಇರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ಈಗ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಸಿಗೋಣ. ಎಲ್ಲರಿಗೂ ಶುಭರಾತ್ರಿ, ಧನ್ಯವಾದಗಳು. ಓಕೆ ಸ್ನೇಹಿತರೆ, ಮತ್ತೊಮ್ಮೆ ಲೈವ್ನಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭರಾತ್ರಿ, ಧನ್ಯವಾದಗಳು.